ನಮಸ್ಕಾರ. ಇಂದು ವಸಂತ ಪಂಚಮಿ. ಜ್ಞಾನ, ವಿದ್ಯೆ ಹಾಗೂ ಕಲೆಯ ಆದಿದೇವತೆ ಸರಸ್ವತಿ ದೇವಿಯ ಅನುಗ್ರಹ ಪಡೆಯುವ ಪವಿತ್ರವಾದ ದಿನ. ಈ ದಿನದಿಂದಲೇ ಪ್ರಕೃತಿಯಲ್ಲಿ ಹೊಸ ಚೈತನ್ಯ, ಹೊಸ ಆಸೆಗಳು ಹಾಗೂ ಹೊಸ ಆರಂಭಗಳು ಶುರುವಾಗುತ್ತೆ. ಹಳದಿ ಬಣ್ಣದ ವೈಭವ, ವಸಂತ ಋತುವಿನ ಆಗಮನ ಮತ್ತು ವಿದ್ಯಾಭ್ಯಾಸಕ್ಕೆ ಶುಭಾರಂಭ ಎಲ್ಲದಕ್ಕೂ ಈ ದಿನ ತುಂಬಾ ವಿಶೇಷ. ಇಂದು ಸರಸ್ವತಿ ದೇವಿಗೆ ಭಕ್ತಿಯಿಂದ ಪೂಜೆ ಸಲ್ಲಿಸಿ ಜ್ಞಾನ, ಬುದ್ಧಿ ಹಾಗೂ ಯಶಸ್ಸಿನ ವರವನ್ನು ಪಡೆದುಕೊಳ್ಳೋಣ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ವಸಂತ ಪಂಚಮಿಯ ಸಂಪೂರ್ಣ ವಿವರವನ್ನು ತಿಳಿಯೋಣ. ವಸಂತ ಪಂಚಮಿ ಎಂದರೇನು? ಏನಿದರ ವಿಶೇಷ? ಹೌದು, ವಸಂತ ಪಂಚಮಿ ಎಂದರೆ ವಸಂತ ಋತುವಿನ ಆರಂಭದ ಸೂಚನೆ. ಮಾಘ ಮಾಸದ ಶುಕ್ಲ ಪಂಚಮಿ ದಿನ ಈ ಹಬ್ಬವನ್ನು ಆಚರಿಸಲಾಗುವುದು. ಈ ದಿನವನ್ನು ಜ್ಞಾನ, ವಿದ್ಯೆ, ಸಂಗೀತ ಮತ್ತು ಕಲೆಯ ಆದಿದೇವತೆ ಸರಸ್ವತಿ ದೇವಿಗೆ ಸಮರ್ಪಿತವಾದ ಪವಿತ್ರವಾದ ದಿನ ಎಂದೇ ಕರೆಯಲಾಗುವುದು. ವಿದ್ಯೆ, ಬುದ್ಧಿ ಮತ್ತು ಜ್ಞಾನದ ಆದಿದೇವತೆ ಸರಸ್ವತಿ ದೇವಿಯ ಅನುಗ್ರಹ ಪಡೆಯುವ ಅತ್ಯಂತ ಪವಿತ್ರವಾದ ದಿನವೇ ವಸಂತ ಪಂಚಮಿ. ಪುರಾಣಗಳ ಪ್ರಕಾರ ಈ ದಿನವೇ ಸರಸ್ವತಿ ದೇವಿ ಪ್ರತ್ಯಕ್ಷವಾದ ದಿನ ಎಂದು ನಂಬಲಾಗಿದೆ. ಬ್ರಹ್ಮದೇವರು ಸೃಷ್ಟಿಯನ್ನು ನಿರ್ಮಿಸುವಾಗ ಜ್ಞಾನ ಮತ್ತು ವಾಣಿ ಇಲ್ಲದಿರುವುದರಿಂದ ಸರಸ್ವತಿ ದೇವಿಯನ್ನು ಸೃಷ್ಟಿಸಿದರು. ಆದ್ದರಿಂದ ಈ ದಿನವನ್ನು ವಿದ್ಯಾರಂಭ, ಅಕ್ಷರಾಭ್ಯಾಸ ಮತ್ತು ಕಲಾಭ್ಯಾಸಕ್ಕೆ ಅತ್ಯಂತ ಶುಭ ದಿನ ಎಂದು ಪರಿಗಣಿಸಲಾಗಿದೆ. ಸರಸ್ವತಿ ದೇವಿಯು ಜನಿಸಿದ ದಿನವನ್ನು ಸರಸ್ವತಿ ಜಯಂತಿ ಅಥವಾ ವಸಂತ ಪಂಚಮಿ ಎಂದು ಕರೆಯಲಾಗುತ್ತದೆ. ಈ ದಿನ ವಿದ್ಯಾರ್ಥಿಗಳಿಗೆ ಅತ್ಯಂತ ಮಹತ್ತರವಾದ ದಿನವಾಗಿದೆ. ಈ ಪವಿತ್ರವಾದ ದಿನ ಸರಸ್ವತಿ ದೇವಿಗೆ ಪೂಜೆ ಸಲ್ಲಿಸುವುದು ತುಂಬಾನೇ ಶುಭಕರ. ಈ ದಿನ ಹಳದಿ ಬಣ್ಣಕ್ಕೆ ವಿಶೇಷವಾದ ಮಹತ್ವವಿದೆ. ಹಳದಿ ಬಣ್ಣದ ವೈಭವ, ವಸಂತ ಋತುವಿನ ಸೌಂದರ್ಯ ಮತ್ತು ವಿದ್ಯಾಭ್ಯಾಸಕ್ಕೆ ಶುಭಾರಂಭ, ಈ ಎಲ್ಲದರ ಸಂಕೇತವೇ ವಸಂತ ಪಂಚಮಿ. ವಸಂತ ಪಂಚಮಿಯಲ್ಲಿ ಹಳದಿ ಬಣ್ಣಕ್ಕೆ ವಿಶೇಷ ಸ್ಥಾನ ಇದೆ. ಹಳದಿ ಬಣ್ಣ ಸಮೃದ್ಧಿ, ಜ್ಞಾನ ಮತ್ತು ಸಂತೋಷದ ಸಂಕೇತ. ವಸಂತ ಪಂಚಮಿ ಎಂದರೆ ವಸಂತ ಋತುವಿನ ಆರಂಭ. ಈ ಸಮಯದಲ್ಲಿ ಪ್ರಕೃತಿ ಹಸಿರು, ಹಳದಿ ಬಣ್ಣಗಳಿಂದ ತುಂಬಿರುತ್ತೆ. ಹಳದಿ ಬಣ್ಣವು ಸೂರ್ಯನ ಶಕ್ತಿ, ಜ್ಞಾನ, ಸಂತೋಷ ಮತ್ತು ಸಮೃದ್ಧಿಯ ಸಂಕೇತ. ಈ ದಿನ ಹಳದಿ ಬಟ್ಟೆ ಧರಿಸುವುದು ತುಂಬಾನೇ ಮಹತ್ವವಿದೆ. ಹಳದಿ ಬಟ್ಟೆ ಧರಿಸಿದರೆ ಮನಸ್ಸಿಗೆ ತುಂಬಾನೇ ಶಾಂತಿ ನೀಡುತ್ತೆ ಹಾಗೂ ನಕಾರಾತ್ಮಕ ಚಿಂತನೆ ಕಡಿಮೆಯಾಗುತ್ತೆ. ಆತ್ಮವಿಶ್ವಾಸ ಮತ್ತು ಸಂತೋಷ ಹೆಚ್ಚಾಗುತ್ತೆ. ವೈಜ್ಞಾನಿಕ ದೃಷ್ಟಿಯಿಂದ ನೋಡುವುದಾದರೆ ಹಳದಿ ಬಣ್ಣ ಮೆದುಳನ್ನು ಚುರುಕುಗೊಳಿಸಲು ಸಹಾಯ ಮಾಡುತ್ತೆ. ಸ್ಮರಣಾಶಕ್ತಿ ಮತ್ತು ಏಕಾಗ್ರತೆ ಹೆಚ್ಚಿಸಲು ಸಹಕಾರಿ ಕೂಡ. ಆದ್ದರಿಂದ ಈ ದಿನ ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸುವುದು ತುಂಬಾನೇ ಶ್ರೇಷ್ಠ.
ಈ ದಿನ ಮಾಡುವಂತಹ ವಸಂತ ಪಂಚಮಿಯ ಪೂಜಾ ವಿಧಾನವನ್ನು ತಿಳಿಯೋಣ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಬೇಕು. ಸ್ವಚ್ಛವಾದ ಹಳದಿ ಮತ್ತು ಬಿಳಿ ಬಟ್ಟೆ ಧರಿಸಬೇಕು. ಸರಸ್ವತಿ ದೇವಿಯ ಫೋಟೋ ಅಥವಾ ವಿಗ್ರಹ ಇದ್ದರೆ ಹಳದಿ ಹೂವು ಅಥವಾ ಬಿಳಿ ಹೂವು, ಅರಿಶಿನ, ಕುಂಕುಮ ಅರ್ಪಿಸಬೇಕು. ಪುಸ್ತಕ, ಪೆನ್, ವಾದ್ಯಗಳನ್ನು ದೇವಿಯ ಮುಂದೆ ಇಟ್ಟು ಪೂಜೆ ಮಾಡಬೇಕು. ಓಂ ಐಂ ಸರಸ್ವತಿಯೈ ನಮಃ ಈ ಮಂತ್ರವನ್ನು ಜಪ ಮಾಡಿ ಹಳದಿ ನೈವೇದ್ಯವನ್ನು ಕೂಡ ಅರ್ಪಿಸಬೇಕು. ಉದಾಹರಣೆಗೆ ಕೇಸರಿಬಾತ್, ಸಿಹಿ ಪೊಂಗಲ್, ಲಡ್ಡು ಇವುಗಳನ್ನು ನೈವೇದ್ಯವಾಗಿ ಮಾಡಿ ತಾಯಿ ಸರಸ್ವತಿ ದೇವಿಗೆ ಸಮರ್ಪಿಸಬೇಕು. ವಸಂತ ಪಂಚಮಿಯ ದಿನ ಮಾಡಬೇಕಾದ ಮುಖ್ಯ ಕೆಲಸಗಳ ಬಗ್ಗೆ ತಿಳಿಯುವುದಾದರೆ, ಅಕ್ಷರ ಅಭ್ಯಾಸ ಮಾಡಿಸುವುದು ತುಂಬಾ ಶ್ರೇಷ್ಠ. ಈ ದಿನ ಅಕ್ಷರಾಭ್ಯಾಸ ವಿದ್ಯಾರಂಭಕ್ಕೆ ತುಂಬ ಶ್ರೇಷ್ಠವಾದ ದಿನ ಅಂತಲೇ ಹೇಳಬಹುದು. ಹಾಗೂ ಈ ದಿನ ಪುಸ್ತಕ, ವಿದ್ಯಾ ಸಾಮಗ್ರಿಗಳಿಗೆ ಪೂಜೆ ಸಲ್ಲಿಸುವುದು ಕೂಡ ತುಂಬಾ ಶುಭಕರ. ಸಂಗೀತ, ನೃತ್ಯ, ಚಿತ್ರಕಲೆ ಅಭ್ಯಾಸ ಆರಂಭ ಮಾಡಿಸುವುದು ಕೂಡ ತುಂಬಾ ಮಂಗಳಕರ. ಈ ದಿನ ಮಾಡಬೇಕಾದ ಅತ್ಯಂತ ಮುಖ್ಯವಾದ ಕೆಲಸವೇನೆಂದರೆ ಅದುವೇ ದಾನ. ವಿದ್ಯಾಭ್ಯಾಸಕ್ಕೆ ಸಂಬಂಧಿಸಿದ ಯಾವುದೇ ವಸ್ತುಗಳನ್ನು ಈ ದಿನ ದಾನ ಮಾಡುವುದರಿಂದ ಆರೋಗ್ಯ, ಸಂತೋಷ, ಅಷ್ಟ ಐಶ್ವರ್ಯಗಳು ಕೂಡ ಲಭಿಸುತ್ತೆ ಎಂದು ನಮ್ಮ ಶಾಸ್ತ್ರಗಳಲ್ಲಿ ತುಂಬ ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ. ವಸಂತ ಪಂಚಮಿಯ ಆಧ್ಯಾತ್ಮಿಕ ಸಂದೇಶ ತಿಳಿಯುವುದಾದರೆ, ಜ್ಞಾನವೇ ಜೀವನದ ಬೆಳಕು. ವಿದ್ಯೆ ಇದ್ದರೆ ಅಜ್ಞಾನ ನಾಶ ಮಾಡಬಹುದು. ಸರಸ್ವತಿ ದೇವಿಯ ಕೃಪೆಯಿಂದ ಯಶಸ್ಸು ಖಂಡಿತ ಸಾಧ್ಯ. ಇಂದು ವಸಂತ ಪಂಚಮಿಯ ಶುಭ ದಿನದಂದು ಸರಸ್ವತಿ ದೇವಿಯ ಕೃಪೆ ನಿಮ್ಮ ಮನೆ ಮಾತಾಗಲಿ. ವಿದ್ಯೆ, ಬುದ್ಧಿ ಮತ್ತು ಯಶಸ್ಸು ನಿಮ್ಮ ಜೀವನವನ್ನು ಬೆಳಗಿಸಲಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.